ಅರುಣ್ ಯೋಗಿರಾಜ್ ಮೈಸೂರಿನವರೇ ಶಿಲ್ಪಿ ಪ್ರತಿಮೆಯನ್ನು ಮಾಡಿ ನಿಲ್ಲಿಸಿದ್ದಾರೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ದೇಶ ರಾಮರಾಜ್ಯ ಆಗಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದವನ್ನು ಅವರು ಮೈಸೂರಿಗೆ ಬಂದಾಗ ಪ್ರಾರ್ಥನೆಯನ್ನು ಮಾಡಿದರು. ಆ ತಾಯಿ ಚಾಮುಂಡೇಶ್ವರಿನೇ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲೇ ಕೃಷ್ಣಶಿಲೆ ನಮ್ಮ ರಾಮದಾಸ್ ಅವರ ಒಂದು ಪವಿತ್ರ ಪುಣ್ಯ ಭೂಮಿಯಲ್ಲಿ ಸಿಕ್ಕಿದೆ. ಶ್ರೀನಿವಾಸು ಮತ್ತು ಅವರ ಕುಟುಂಬದವರು ಭೂಮಿಯಿಂದ ಮೇಲೆ ತೆಗೆದಿದ್ದಾರೆ. ಈ ದಿನ ನಮ್ಮ ರಾಮದಾಸ್ ಅವರು ಅವರ ಎಲ್ಲ ಕುಟುಂಬ ವರ್ಗದವರು ಕೂಡ ಇಲ್ಲೇ ರಾಮಂದಿರ ಕಟ್ಟಬೇಕು ಅಂತೇಳಿ ಭೂಮಿಯ ಪವಿತ್ರ ಭೂಮಿಯಲ್ಲೇ ನಮ್ಮ ಭೂಮಿ ಇದು, ಇಲ್ಲೇ ನೀವು ರಾಮಂದಿರ ಕಟ್ಟಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಕೂಡ ಅವ್ರು ಮಾಡಿದ್ದಾರೆ. ಇವತ್ತು ಚಂದ್ರವನ ಮಠದ ನಮ್ಮ ಶ್ರೀ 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 ತ್ರಿನೇತ್ರ ಸ್ವಾಮೀಜಿಯವರು ಇಲ್ಲಿಗೆ ಬಂದಿದ್ದಾರೆ, ಪಾದಾರ್ಪಣೆ ಮಾಡಿದ್ದಾರೆ. ಬರಡನಪುರ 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 ಮಠದ ಶ್ರೀ ಮಹಂತ ಸ್ವಾಮಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಗುರುಗಳ ಒಂದು ಆಶೀರ್ವಾದದೊಡನೆ ಇವತ್ತು ಹಾರೋಹಳ್ಳಿ ಚಾಮುಂಡೇಶ್ವರಿ ತಾಯಿ ಸನ್ನಿಧಿ ಹಾರೋಹಳ್ಳಿಯಲ್ಲಿ ಇವತ್ತು ಭೂಮಿ ಪೂಜೆಯನ್ನು ಮಾಡಿ ಆ ಭೂದೇವಿಗೆ ಶಾಂತಿಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಇಲ್ಲೇನು ರಾಮಂದಿರವನ್ನು ಕಟ್ಟಬೇಕು ಅಂತೇಳಿ ಎಲ್ಲರ ಅಭಿಪ್ರಾಯ ಆಗಿದೆ. ಅದಕ್ಕೆ ಇಲ್ಲೂ ಕೂಡ ಆ ಪ್ರಾರ್ಥನೆಯನ್ನು ನಾವು ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿದ್ದೇವೆ. ಇವತ್ತೇನು ಶ್ರೀರಾಮರ ಧ್ಯಾನವನ್ನು ದೇಶದಾದ್ಯಂತ ಎಲ್ಲ ನೂರ ನಲವತ್ತು ಕೋಟಿ ಜನರು ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇವತ್ತು ರಾಮ ಜೈ ಶ್ರೀರಾಮ, ಶ್ರೀರಾಮ ಜೈ ಶ್ರೀರಾಮ, ಆಂಜನೇಯ ಭಕ್ತ ಎಲ್ಲರ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಎಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ಏನು ಉತ್ತರದಲ್ಲಿ ಈಶ್ವರ ಕಾಶಿ ನೆಲೆಸಿದೆಯೋ ಈಶ್ವರನು, ಅದೇ ರೀತಿ ದಕ್ಷಿಣ ಕಾಶಿ ಎಂದೇ ನಂಜನಗೂಡು ನಂಜುಂಡೇಶ್ವರನು ಕೂಡ ಇವತ್ತು ದಕ್ಷಿಣ ಕಾಶಿಯಾಗಿದೆ. ನನ್ನ ನಮ್ಮೆಲ್ಲರ ಪ್ರಾರ್ಥನೆ ಆಶಯ ಇದು ಕೂಡ ದಕ್ಷಿಣ ಅಯೋಧ್ಯೆ ಇದಾಗಲಿ ಅಂತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಅದರ ನೆರವಾಗಬೇಕು. ಎಲ್ಲರೂ ಕಲ್ಪನೆ ಎಲ್ಲರೂ ಕೂಡ ಸಂಕಲ್ಪ ಮಾಡಬೇಕು. ನಾವು ನೀವು ಸರ್ವರೂ ಕೂಡ ಸೇರಿ ಈ ಒಂದು ದಕ್ಷಿಣ ಪ್ರಾಂತ್ಯದಲ್ಲಿ ಅಯೋಧ್ಯೆ ಶ್ರೀರಾಮನ ಅದೇ ಅರುಣ್ ಯೋಗಿರಾಜರವ್ರ ಕೈಯಲ್ಲೇ ಇದೇ ಶಿಲೆಯಲ್ಲಿ ಶ್ರೀರಾಮನನ್ನು ಕೆತ್ತನೆ ಮಾಡಿಸಿ ನಾವು ಒಂದು ಪೂಜಾ ಕಾರ್ಯಕ್ರಮ ನಿರಂತರವಾಗಿ ನಡೀತಕ್ಕಂಥದ್ದನ್ನು ಬಂದ ಭಕ್ತರು ಇಲ್ಲಿ ಬಂದು ಅಲ್ಲಿ ಹೋಗ್ತಕ್ಕಂಥ ಮೂಲ ರಾಮನ ದೇವಾಲಯವನ್ನು ಕಟ್ಟಲಿಕ್ಕೆ ಎಲ್ಲ ನಮ್ಮ ಹಾರೋಹಳ್ಳಿ ಈ ಭಾಗದ ಹಾರೋಹಳ್ಳಿ, ಗುಜ್ಜೆಗೊಂಡಪುರ ಈ ಕಡೆ ಎಲ್ಲ ಗ್ರಾಮದ ಪಕ್ಕ ಪಕ್ಕ ಗ್ರಾಮದಗಳು ಎಲ್ಲರೂ ಕೂಡ ಒಟ್ಟು ಸುತ್ತಮುತ್ತ ಗ್ರಾಮಗಳು ಏನಿದ್ದಾರೆ ಅವರೆಲ್ಲರೂ ಬಂದು ನಿಂತಿದ್ದಾರೆ. ಅವರೇ ಚಪ್ರ ನಿರ್ಮಾಣ ಮಾಡಿದ್ದಾರೆ, ಅವರೇ ಪೂಜಾ ಕಾರ್ಯಕ್ರಮವನ್ನು ಎಲ್ಲ ಹಳ್ಳಿಗಳವರು ಕೂಡ ಬಂದು ಮಾಡ್ತಾ ಇರ್ತಕ್ಕಂಥ ಆ ಎಲ್ಲ ಜ.
नामानि कृत्वा अभिवदन् यदास्ते दाता पुरस्ताद्य उदा जहार चक्रप्रविद्वान् प्रतिशस्य पन्था अयनाय विद्यते यज्ञेन यज्ञमयजन्त देवाः तानि धर्माणि प्रथमान्यासन् देहाः अद्यसम्भूतः पृथिव्यैरसाच विश्वकर्मणः समवर्ततादि विदधद्रूपमेतं पुरुषं महान्तम् आदित्यवर्णं तमसः परस्तात् तमेवं व्यय प्रजापतिश्चरति गर्भे अन्तः अजायमानो बहुधा विजायते तस्य धीरा परिजानन्ति योनिम् मरीचिमानां पुरोहितः पूर्वो यो देवे प्रति दुर्गाणन्ति वैरोचने कर्मफलेषु जुष्टां दुर्गां देवीगं शरणमां प्रपद्ये सुतरसि तरसे नमः। स्वे बहुलान उर्वे भवातोकाय तनयाय चयोः विश्वानिनो दुर्गः अत्रिवन्मनसा गृणानोऽस्माकं भोजविता तनूनां कदाचिदगं सहमानमुग्रमग्निग उवेम परमात्तदस्तात् स नः पर्षदति दुर्गाणि विश्वा कुमारी धीमहि तन्नो दुर्गः प्रचोदयात्। ॐ शान्ति शान्ति शान्ति। ॐ हिरण्मयीं लक्ष्मीं जातवे।
Hello brother, mobile.
ಹಾ, ಅಲ್ಲಿಂದಲೇ ರಾಮದೇವ್ ಕೂರಿಸ್ತಾರಲ್ಲ ಅದೇ ಜಾಗದ ಬೇಜಾಶುಗ ಪುಟ್ರಸಿ ಅಂತ. ಇಲ್ಲ, ಆಯ್ತು.
ದಾರ ಯಾರು ಕೇಳಿರ ನೀವು? ಕೆಳಗಡೆ ನಿಂತ್ಕೊಂಡು ಸೇವಂತಿಗೆನಾ?
ಸೇರಿದಂತೆ ಅನೇಕ ರೀತಿಯ ಫೋಟೋಗಳನ್ನ ಇಟ್ಟು ಶಾಸ್ತ್ರೋಕ್ತವಾಗಿ ಪೂಜೆಯನ್ನ ಮಾಡಲಾಗ್ತಿದೆ. ಪೂಜೆಯ ದೃಶ್ಯಗಳನ್ನ ನೀವು
ಬೇರೆ ಬೇರೆ ಹೂಗಳಿದ್ರೆ.
ನೋಡಿದ್ರ ಸ್ವಲ್ಪ ಎತ್ತಿ ಹಂಗೆ ನೋಡಿ ಜೆ. ಇಲ್ಲಿ ಏನು ಸಿಗ್ತಾ ಇಲ್ಲ ಜೆ. ಹಾ ಜೆ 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 ಅಮ್ ಜೆ.
ಅಲ್ಲಿದ್ದಾರೆ ಬಿಡೆ. ಇರ ಇರ.